ಇಲ್ಲಿ ನಮ್ಮಲ್ಲಿ ಏನಾಗಿದೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ನಮ್ಮಲ್ಲೇ ಜಗಳಗಳಿದೆ. ನಮ್ಮಲ್ಲೇ ಇವಾಗ ಹಿಂದೂಗಳೇ ಹಿಂದೂಗಳನ್ನ ವಿರೋಧಿಸ್ತಾರೆ ಕೆಲವರು. ಮತ್ತೆ ಇನ್ನೊಂದು ಸರ್, ಇವಾಗ ದೇವ್ರ ಬಗ್ಗೆ ಅವರು ಫಿಮೇಲ್ ಗೋಸ್ಟ್ ಅಂತ ಏನೋ ಹೇಳಿದ್ದಾರೆ ಅಂತ ನಾನು ಅದನ್ನ ನೋಡಿದೆ. ಫಸ್ಟ್ ಆಫ್ ಆಲ್ ಸರ್, ನಾವೆಲ್ಲ ಹೋಗ್ಬಿಟ್ಟು ಅವ್ರಿಗೆ ಅವ್ರನ್ನ ಸೂಪರ್ ಸ್ಟಾರ್ ಅನ್ನೋ ತರ ನೋಡಿ ಅವ್ರಿಗೆ ಬಕೆಟ್ ಹಿಡಿದು ಕೈ ಮುಗ್ದು ಕಾಲಿಗೆ ಬಿದ್ದು ಎಲ್ಲ ಮಾಡ್ಕೊಂಡ್ ಬಂದ್ವಲ್ಲ, ಅವ್ರು ತಿರುಗಿಸ್ಕೊಡ್ತಾ ಇರೋಂತ ಒಂದು ಒಳ್ಳೆ ಆನ್ಸರ್ ಇದು. ಅದೇ ಜಾಗದಲ್ಲಿ ಸರ್ ರಿಷಬ್ ಸರ್ ಹೇಳ್ತಾರೆ ಹಿಂಗೆಲ್ಲ ಹೇಳ್ಬೇಡ ಹೇಳ್ಬೇಡ ಅನ್ಬಿಟ್ಟು ಹೇಳೋದಲ್ಲ ಸರ್. ಅದೇ ಜಾಗದಲ್ಲಿ Darshan ಸರ್ ಇದ್ರೆ ಹೋಗ್ಬಿಟ್ಟು ಕಪಾಳ ಕೊಡ್ದಿರೋರು, ಹೊಡಿಬೇಕಾಗಿತ್ತು ಸರ್. ಅಳಿಯನೇ ಅವನು, ಬಟ್ ಮಗ ಅಲ್ಲ. ಅವ್ನು ಎಲ್ಲಿಂದಾನ ಬಂದು ಅಳಿಯ ಆಗಿದ್ದಾನೆ. ಇಲ್ಲಿ ಹುಡುಗಿನ ಕೊಟ್ಟಿದೀವಿ, ಇಲ್ಲಿ ತನ ಮತ್ತೆ ಇಲ್ಲಿ ಕಲ್ಚರ್ನ ತಿಳ್ಕೊಳ್ದಿರೋನ್ ಸರ್ ಯಾವನಾದ್ರೆ ಏನ್ ಸರ್? ಅವನೆಂತ ಸೂಪರ್ ಸ್ಟಾರ್ ಆದ್ರೆ ಅವನೊಬ್ಬ ಮನುಷ್ಯ, ಫಸ್ಟ್ ಮಾನವೀಯತೆ ಇರಬೇಕು. ಒಂದು ಅವ್ರು ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿರೋಂತ ಒಂದು ಸಿನಿಮಾ ಅದು. ಆ ಸಿನಿಮಾ ಗೆದ್ದಿದೆ, ಎಷ್ಟೋ ಜನಗಳು ಅದನ್ನ ಆರಾಧಿಸಿದ್ದಾರೆ. ಇಡೀ ಪ್ಯಾನ್ ವರ್ಲ್ಡ್ ಅಲ್ಲಿ ಅದು ರೆಕಾರ್ಡ್ ಮಾಡಿದೆ ಅಂದ್ರೆ ಆ ಫಸ್ಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಕಲೆಗೆ ಗೌರವ ಕೊಡ್ಬೇಕಾಗಿತ್ತು ಅವನು. ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಅಂತವ್ರನ್ನ ರೆಸ್ಪೆಕ್ಟ್ ಮಾಡೋದನ್ನ ಫಸ್ಟ್ ಬಿಡ್ಬೇಕು. ನೆಕ್ಸ್ಟ್ ಅಂತವ್ರ ಸಿನಿಮಾಗಳನ್ನ ಇಲ್ಲಿ ನಾವು ಕರ್ನಾಟಕದಲ್ಲಿ ಥಿಯೇಟರ್ ಕೊಟ್ಟು ರಿಲೀಸ್ ಮಾಡಿ ಅವ್ರ ಸಿನಿಮಾಗಳಿಗೆ ಅದ್ರಲ್ಲೂ ಟಿಕೆಟ್ ಬೇರೆ 500-600 ರೂಪಾಯಿ ಮಾಡ್ತಾರೆ ಅಂತವ್ರ ಸಿನಿಮಾಗೆ. ಕನ್ನಡ ಸಿನಿಮಾಗಳು ಪಾಪ ಹೊಸ ಸಿನಿಮಾಗಳಿಗೆ ಮಾಲ್ಗಳೇ ಕೊಟ್ಟಿರಲ್ಲ ಸರ್. ಫಸ್ಟ್ ಅದನ್ನ ಬಿಡಿಸ್ಬೇಕು ಸರ್. ಇದು ಫಸ್ಟ್ ನಮ್ಮ ಚೇಂಬರ್ ಅಲ್ಲಿ ಇರ್ಬೋದು ಅಥವಾ ನಮ್ಮ ಕರ್ನಾಟಕದಲ್ಲಿ ಏನು CM ಇದಾರಲ್ಲ ಅವ್ರುಗಳು ಇದಕ್ಕೆ ಒಂದು ಕಟ್ನಿಟ್ಟಾಗಿ ಇಂಥ ವಿಚಾರಗಳಿಗೆ ಫಸ್ಟ್ ಕಿವಿ ಕೊಡ್ಬೇಕು. ಅದನ್ನ ಬಿಟ್ಬಿಟ್ಟು ಎಲ್ಲಿ ಯಾವ ಜಾಗ ಖಾಲಿ ಇದೆ, ಇಲ್ಲ ಯಾರ್ದು ಏನೇನು ನಡೀತಾ ಇದೆ, Darshan ಸರ್ದು ಏನಾಗ್ತಿದೆ ಅಂತ ನೋಡೋದ್ ಬಿಟ್ಬಿಟ್ಟು ಫಸ್ಟ್ ಇಂಥವ್ರು ಇರ್ತಾರಲ್ಲ, ಇಂಥವ್ರಿಗೆ ಫಸ್ಟ್ ಕರೆದ್ಬಿಟ್ಟು ನೀಟಾಗಿ ಬುದ್ಧಿ ಹೇಳ್ಬಿಟ್ಟು ಕಪಾಳ ಕೊಡ್ದು ಕಳ್ಸ್ಬೇಕು. ಈ ಕೆಲಸ ಮಾಡೋವರ್ಗುನು ಇಂಥ ಕೆಲವ್ರು ಇವ್ರು ಅಂತಲ್ಲ, ಇನ್ನ ಕೆಲವ್ರು ಒಂದ್ಸತಿ ಇವನು ಸಾರಿ ಕೇಳಿಲ್ಲ, ಶಿವಣ್ಣ ಅವ್ರ ಪಾಪ ಎದುರುಗಡೆ ಕೂತಿದ್ರು, ಕಮಲ್ ಹಾಸನ್, ಅಂತವ್ರಿಗೆಲ್ಲ ಏನಕ್ಕೆ ಸರ್ ರೆಸ್ಪೆಕ್ಟ್ ಕೊಡ್ಬೇಕು? ಇಲ್ಲಿ ಕನ್ನಡ ಇಲ್ಲಿ ಫಸ್ಟ್ ರಿಷಬ್ ಸರ್ ಹೋಗ್ಬಿಟ್ಟು ಕಪಾಳಕ್ಕೆ ಅಲ್ಲೇ ಹೊಡಿಬೇಕಾಗಿತ್ತು. ಯಾಕಂದ್ರೆ ಫಸ್ಟ್ ಕಾಂತಾರ 1 ಹಿಟ್ಟಾದ್ಮೇಲೆ ಕಾಂತಾರ 1 ಇಷ್ಟು ಚೆನ್ನಾಗಿ ನಾವು ತಗೊಂಡ್ಮೇಲೆ ಕಾಂತಾರ 2 ಅಲ್ಲಿವರೆಗೂ ಹೋಗಿದ್ದು. ಇಲ್ಲಿ ಅವ್ರು ಊಟ ಹಾಕೋದ್ಕಿನ ಅಲ್ಲಿ ಹೋಗ್ಬಿಟ್ಟು ನಾವು ನಿಂತ್ಕೊಳಕಾಗಿರೋದು, ಮಾಡಕ್ಕಾಗಿರೋದು. ಫಸ್ಟ್ ಇಲ್ಲಿವರೆಗೆ ಬೆಲೆ ಕೊಡೋದನ್ನ ರಿಷಬ್ ಸರ್ ಕಲ್ತ್ಕೋಬೇಕು ಸರ್. ಇಲ್ಲಿ ಆದ ತಕ್ಷಣ ಎಲ್ಲಾ ಕಡೆ ಆಚೆ ಈಚೆ ಓಡಾಡ್ಕೊಂಡು ಸರ್ ಇವಾಗ ಸೂಪರ್ ಸ್ಟಾರ್ಗಳಾಗಿದಾರಲ್ಲ ಸರ್, ಎಷ್ಟು ಜನ ಬೇರೆಯವ್ರಿಗೆ ಬಂದು ಸಪೋರ್ಟ್ ಮಾಡ್ತಿದ್ದಾರೆ ಸರ್? ಮಾಡ್ಬೇಕಲ್ವ ಸರ್? ಅದು ರಿಷಬ್ ಸರ್ದು ನನ್ಗೆ ಆ ವಿಚಾರದಲ್ಲಿ ಬೇಜಾರಿದೆ ಸರ್. ಅವರು ಟೀಮ್ ಕೊಟ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ, ಒಳ್ಳೆ ಸಿನಿಮಾ ಮಾಡ್ತಿದ್ದಾರೆ. ಪಾಪ ಬಡ ಕಲಾವಿದ್ರು ಸಿನಿಮಾ ಮಾಡ್ತಿದಾರಲ್ವ ಸರ್. ಒಂದ್ ವಿಶಸ್ ಆಗ್ಲಿ, ಒಂದು ಪ್ರೀ ರಿಲೀಸ್ ಇವೆಂಟ್ ಬಂದ್ಬಿಟ್ಟು ಒಂದು ಸಪೋರ್ಟ್ ಆಗ್ಲಿ, Darshan ಸರ್ ನಿಂತ್ಕೊಂಡು ಅವತ್ತಿನ ಕಾಲದಲ್ಲಿ ಅಂತ ಇವಾಗ ಅವ್ರು ಬರೋ ಟೈಮಲ್ಲಿ ಮಾಡಿದ್ರಲ್ವಾ ಸರ್. ಇವತ್ತು ಅವರಿಂದ ಬೇರೆಯವ್ರಿಗೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಸರ್. ಫಸ್ಟ್ ಅದನ್ನ ಮಾಡಿ ಒಳ್ಳೆ ಸಿನಿಮಾಗಳು ಪ್ರೋತ್ಸಾಹ ಕೊಡೋದನ್ನ ಕಲ್ತ್ಕೊಳ್ಳಿ. ಫಸ್ಟ್ ನಮ್ಮವ್ರನ್ನ ನಾವು ಬೆಳೆಸ್ಕೊಂಡು ಒಂದು ಒಳ್ಳೆ ಸಿನಿಮಾ ರಂಗನ ಇನ್ನ ದೊಡ್ಡದಾಗಿ ಮಾಡ್ಕೊಳ್ಳಿ ಸರ್. ಅದನ್ನ ಬಿಟ್ಟು ಆಲೆ ಬೆಳೆದಿರೋರ್ಗೆ ಹೋಗ್ಬಿಟ್ಟು ನಾವೆಲ್ಲ ಜೊತೆಲಿ ಇದ್ವಿ ಅಂತ ಅಲ್ಲಿ ಫೋಟೋ ಹೊಡ್ಕೊಂಡು ಹಾಕೋದು, ಅವ್ರ ಜೊತೆ ಸುತ್ತಾಡೋದು, ಇದನ್ನ ಫಸ್ಟ್ ಬಿಡ್ಬೇಕು ಸರ್ ಕನ್ನಡ ಇಂಡಸ್ಟ್ರಿಲಿ ಎಲ್ಲರೂ. ಅವಾಗ ಸರಿ ಹೋಗುತ್ತೆ
ಸರ್, ಇನ್ನೊಂದು ಕನ್ನಡದ ಬಗ್ಗೆ ಅವಾಗವಾಗ ಈ ಥರ ಅವಹೇಳನ ಮಾಡೋದು ಮತ್ತೆ ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇದು ಮಾಡ್ತಲೇ ಸರ್. ಇದನ್ನ ನಿಲ್ಲಿಸ್ಬೇಕಂದ್ರೆ ಏನು ಮಾಡ್ಬೇಕು ಸರ್?
ಸರ್. ಫಸ್ಟ್ ನಮ್ಮವ್ರು ಸರಿ ಹೋಗ್ಬೇಕು, ನಮ್ಮವ್ರು ಫಸ್ಟ್ ಸರಿ ಹೋಗ್ಬೇಕು ಸರ್. ಇವಾಗ ಅವಹೇಳನ ಮಾಡಕ್ ಬಿಟ್ಕೊಂಡಿರೋರು ಯಾರು ಸರ್? ಅವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋಂಥ ಅವಶ್ಯಕತೆ ಏನಿದೆ ಸರ್? ಅವಶ್ಯಕತೆ ಏನಿದೆ? ಹೋಗ್ಲಿ, ಅವ್ರ ಹತ್ರ ಡಿಸ್ಕಷನ್ ಮಾಡೋ ಅವಶ್ಯಕತೆ ಏನಿದೆ ಸರ್? ಸಿನಿಮಾ ನೋಡಿ ಗೆಲ್ಸಿರೋನು Ranbir Kapoor, ಇನ್ನೊಬ್ಬ ಯಾರು ಇದಾರಲ್ಲ ಅವ್ರುಗಳಲ್ಲ, ಜನಗಳು.
ಅವ್ರಿಗೆ ತಲೆಬಾಗ್ರಿ. ಜನಗಳು ಏನ್ ಮಾಡ್ತಾರೆ, ಎಲ್ಲಾ ಭಾಷೆಗೂ ಮರ್ಯಾದೆ ಕೊಡ್ತಾರೆ. ಕರ್ನಾಟಕದಲ್ಲೂ ಅಷ್ಟೇ ಎಲ್ಲಾ ಲ್ಯಾಂಗ್ವೇಜ್ ಅವರು ಇದಾರೆ, ಎಲ್ಲಾ ಲ್ಯಾಂಗ್ವೇಜ್ ಅವ್ರಿಗೂ ಊಟನೂ ಕೊಟ್ಟಿದೀವಿ, ಜಾಗನೂ ಕೊಟ್ಟಿದೀವಿ, ಕೆಲಸನೂ ಕೊಟ್ಟಿದೀವಿ. ಅಂದ್ರೆ ನಮ್ ಭಾಷೆ ಬಗ್ಗೆನೂ ನಮ್ಮವರು ಸಮೇತ ಎಲ್ಲಾ ಕಡೆ ಎಲ್ಲ ಫಾರಿನ್ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಕೂಡ. ನಾವು ಅಲ್ಲಿ ಇಲ್ಲಿ ಶೂಟಿಂಗ್ ಎಲ್ಲ ಹೋಯ್ತೀವಿ. ಸೂಪರ್ ಸ್ಟಾರ್ಗಳಾಗಿರೋದು ಅಲ್ಲಿ ಅವ್ರು ಜನ ಹಾಕಿರೋ ಊಟದಿಂದ. ಅವ್ರು ನಮ್ಮನ್ನ ದೂರ ರೈಟ್ಸು ಇಲ್ಲ, ನಾವು ಅವ್ರನ್ನ ದೂರ ರೈಟ್ಸು ಇಲ್ಲ. ಫಸ್ಟ್ ಈ ಸೂಪರ್ ಸ್ಟಾರ್ ಆಗಿರೋರು ಕೆಲವರೆಲ್ಲ ಇದಾರಲ್ಲ, ಅಲ್ಕು ಬುಲ್ಕಿಲಿ ಮೇಂಟೈನ್ ಮಾಡ್ತಿರೋರು, ಮತ್ತೆ ಯಾರನ್ನ ಏನ್ ಬೈದ್ರು ನಾವೇನೋ ಮಾಡಕ್ಕಾಗಲ್ಲ ಅನ್ನೋಂಥವ್ರು, ಅವ್ನು ಅಳಿಯ ಆಗ್ಲಿ ಮಗ ಆಗ್ಲಿ ಸರ್, ಕಪಾಳ ಕೊಡೋದು ಬುದ್ಧಿ ಕಲ್ಸ್ಬೇಕು. ಯಾಕೆ ಸರ್ ವಿರಾಟ್ ಕೊಹ್ಲಿ ದತ್ತುಪುತ್ರ ಅಂತ ತಗೊಂಡಿದೀವಿ RCB ಇಂದ. ಅವ್ರು ಮತ್ತೆ ಮಾತಾಡೋದಿಲ್ಲ. ಡೆಲ್ಲಿ ಇದ್ರೆ ನನಗೆ ಬೆಂಗಳೂರು ಇಂಪಾರ್ಟೆಂಟು. ಬೆಂಗಳೂರಿಗೆ ಫಸ್ಟ್ ಯಾವಾಗ್ಲೂ ಒಂದ್ ಏನೇ ಕನ್ನಡ ರಾಜ್ಯೋತ್ಸವಕ್ಕೂ ವಿಶ್ ಮಾಡ್ತಾರೆ ಕನ್ನಡದಲ್ಲಿ. ಅಂತ ಲೆಜೆಂಡ್ರಿ, ಒಂದ್ ಇಡೀ ದೇಶನ ಇಷ್ಟಪಡುವಂತ ಒಬ್ಬ ಪ್ಲೇಯರ್ಗೆ ಇರುವಂತ ಕಾಮನ್ ಸೆನ್ಸ್ ಅವನಿಗಿಲ್ಲ ಅಂದ್ರೆ ಅವನಿನ್ ಯಾವ ಮನುಷ್ಯ ಸರ್ ಅವನು?
ಕನ್ನಡ ಯಾವ ಇಂಡಸ್ಟ್ರಿಗೂ ಕಮ್ಮಿ ಇಲ್ಲ. ಈಗ ಕಾಂತಾರ 1000 ಕ್ರೋರ್ಸ್ ತನಕ ಕಲೆಕ್ಷನ್ ಮಾಡಿದೆ
ಸರ್ ಕಾಂತಾರದಿಂದ ಕನ್ನಡ ಬೆಳೆದಿಲ್ಲ ಸರ್, ಕನ್ನಡದಿಂದ ಕಾಂತಾರ ಬೆಳೆದಿದೆ.
ಅಲ್ಲ, ಕಾಂತಾರ ಓಕೆ, ಬಟ್ ಕನ್ನಡದಲ್ಲೂ ಈಗ 1000 ಕೋಟಿ ಕಲೆಕ್ಷನ್ ಮಾಡುವಂಥ ಸಿನಿಮಾಗಳು ಬರ್ತಾ ಇದಾವೆ. ಹಿಂದಿ ಸಿನಿಮಾ ಇಂಡಸ್ಟ್ರಿಗೂ ಸಡ್ಡೊಡೆ ತರ ಇದೆ. ಆದ್ರೂ ಯಾಕೆ ಈ ಥರ ಕೀಳಿದ್ರೆ ಕನ್ನಡದ ಮೇಲೆ ಬೇರೆ?
ಸೊ ನಮ್ಮವ್ರು ಬಿಟ್ಕೊಂಡಿದ್ದಾರೆ ಸರ್, ಕೆಲವರು ಬಿಟ್ಕೊಂಡಿದ್ದಾರೆ ಸರ್. ಅರ್ಥ ಇವಾಗ ಸರ್ ಸುಮ್ನೆ ಎಲ್ಲ ಸದರ ಕೊಡ್ತಾನೆ ಸರ್. ಇವಾಗ ನಾನು ನೀವು ಚೆನ್ನಾಗಿದ್ದು ಎದುರುಗಡೆ ಬಂದು ನಿಂತ್ಕೊಂಡಾಗ ಹಾಯ್ ಅಂತ ಚೆನ್ನಾಗಿ ಮಾತಾಡ್ಸ್ಬೋದು. ಏನೋ ಮಚ್ಚ ಅನ್ನಕ್ಕೆ ಸದರ ಕೊಟ್ಟಿರ್ಬೇಕಲ್ವಾ, ಏನೋ ಮಚ್ಚ ಓಕೆ, ಏನೋ ನೀನ್ ನಮ್ಮನ್ನ ಅನ್ನಕ್ಕೆ ಆ ಸದರನ ಕೊಟ್ಟಿರ್ಬೇಕಲ್ವಾ. ಆ ತರ ಸದರಗಳು ಕೊಡ್ದೇನೆ ಹೆಂಗಿರ್ಬೇಕು ಹಂಗೆ. ಇವಾಗ Yash ಸರ್ ಇರ್ತಾರೆ, ಯಾಕನ್ನಲ್ಲ, ನಮ್ Darshan ಸರ್ ಇರ್ತಾರೆ. ಸೈಮಾ ವಿಚಾರದಲ್ಲಿ Darshan ಸರ್ ಹೇಳಿದ್ರು ಏನಂತ, ನಾವು ಹೋಗ್ಬಿಟ್ಟು ಅಲ್ಲೆಲ್ಲೋ ಲಾಸ್ಟ್ ಅಲ್ಲಿ ಕೂತ್ಕೊಂಡು ಅವ್ರನ್ನ ಮುಂದೆ ಕೂರಿಸ್ಬಿಟ್ಟು ಅವ್ರು ಬಂದಾಗ ನಾವೆಲ್ಲ ಎದ್ ನಿಂತ್ಕೊಳ್ಳೋಕೆ ನಾವೇನಕ್ಕೆ ಹೋಗ್ಬೇಕು ಅಲ್ಲಿಗೆ, ನಮಗ್ ಫ್ರಂಟ್ ಸೀಟ್ ಕೊಟ್ರೆ ಯಾವಾಗ ನಾವು ಬರ್ತೀವಿ ಅಂತ. ಫ್ರಂಟ್ ಸೀಟ್ ಬರೋ ಕೊಡೋ ಅಂತ ಟೈಮು ಬಂತು, ನಮ್ಮ ಬಾಸಲ್ಲಿ ಹೋಗಿದ್ರು ಕೂಡ. ಸೊ ಅದನ್ನ ಮೇಂಟೈನ್ ಮಾಡ್ಬೇಕು ಸರ್. ಇವಾಗ ಸ್ಟಾರ್ಗಳಿಗೆ ಬೆಲೆ ಕೊಡೋಣ ಸರ್. ಇವಾಗ ಯಾರು ಇವ್ರು NTR ಅವರು ನಮ್ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ, ಕನ್ನಡದ ಬಗ್ಗೆ ಒಂದು ರೆಸ್ಪೆಕ್ಟ್ ಇದೆ. ಆಮೇಲೆ ಸಲ್ಮಾನ್ ಖಾನ್ ಅವರು ಸುದೀಪ್ ಸರ್ ಹತ್ರ ಯಾವಾಗ್ಲೂ ಮಾತಾಡ್ತಿರ್ತಾರೆ, ಆ ರೆಸ್ಪೆಕ್ಟ್ ಉಳಿಸ್ಕೊಂಡಿದ್ದಾರೆ ಕರ್ನಾಟಕ. ರಜನಿಕಾಂತ್ ಸರ್ ಯಾರು ಬೇಡ ಸರ್, ಇವತ್ತು ಇವರೆಲ್ಲ ನೆನ್ನೆ ಮೊನ್ನೆ ಅವ್ರಿಗೆ ಬಿಡಿ ಸರ್. ಅವತ್ತಿನ ಕಾಲದಲ್ಲೇ ಕರ್ನಾಟಕದಲ್ಲಿ ಹುಟ್ಟಿ ಅಲ್ಲೋಗಿ ಅಲ್ಲಿ ಬೆಳೆದ್ರು ಕನ್ನಡಕ್ಕೋಸ್ಕರ ಪಾಪ ಅಷ್ಟೆಲ್ಲ ಮಾಡ್ತಾರೆ. ಇವಾಗ ಇಲ್ಲಿ ಪೂಜಾ ಹೆಗಡೆ ಇಲ್ಲಿಂದ ಹೋಗಿರೋರು, ರಶ್ಮಿಕಾ ಮಂದಣ್ಣ ಇಲ್ಲಿಂದ ಹೋಗಿರೋರು. ರಶ್ಮಿಕಾ ಮಂದಣ್ಣ ಬಿಡಿ ಅಲ್ಕಿ ಬುಲ್ಕಿ ಆ ಕಡೆ ಈ ಕಡೆ ಮೇಂಟೈನ್ ಮಾಡ್ತಿರ್ತಾರೆ. ಇನ್ನ ಮಿಕ್ತವ್ರು ಯಾರು, ಇನ್ನ ಕೆಲವು ಜನ ಸ್ಟಾರ್ಗಳಿದ್ದಾರೆ ಸರ್ ಕರ್ನಾಟಕದವರೇ ಇದು ಇರೋ ಅಂತವ್ರು, ಅವರೆಲ್ಲ ರೆಸ್ಪೆಕ್ಟ್ ಅಲ್ಲಿ ಚೆನ್ನಾಗಿದಾರಲ್ಲ ಸರ್. ಬಟ್ ನಮ್ಮನ್ನ ಅವ್ರ ಹಂಗೆಲ್ಲ ಮಾತಾಡಿದ್ಮೇಲೆ ಮತ್ತೆ ಹೋಗ್ಬಿಟ್ಟು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಕೊಳ್ಳೋದು, ಅವ್ರ ಪಕ್ಕದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಹೈಪ್ ಮಾಡೋದು, ಅವ್ರಗಳಿಗೆ ಮತ್ತೆ ಹ್ಯಾಂಡ್ ಶೇಕ್ ಕೊಡೋದು ಬಿಡ್ಬೇಕು ಫಸ್ಟ್. ಹಂಗ್ ಮಾತಾಡೋದನ್ನ ದೂರ ಇಟ್ಬಿಡ್ಬೇಕು ಸರ್. ಏನ್ ಸರ್ ಅವ್ರ ಮನೆಗೆ ಏನು ಊಟ ಮಾಡ್ಬೇಕಾ ಸರ್? 100 ಕೋಟಿ ಕಲೆಕ್ಷನ್ ಕರ್ನಾಟಕದಲ್ಲಿ ಎತ್ತ ಕೆಪಾಸಿಟಿ ಇದ್ದಾಗ ಇನ್ನೇನಕ್ಕೆ ಸರ್ ಭಯ ಪಡ್ಬೇಕು? ಏನ್ 1000 ಕೋಟಿ ಕಲೆಕ್ಷನ್ ಮಾಡಿದ ತಕ್ಷಣ ಏನ್ ಹೆಲಿಕಾಪ್ಟರ್ ಎಲ್ಲ ಓಡಾಡ್ತೀವಿ? ನಮ್ಮ ಬಾಸ್ ಹೇಳಿಲ್ವಾ 1000 ಕೋಟಿ ಕೊಟ್ಟು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ರು ಅದೇ ಕಾರು, ಆಚೆ ಹೋದಾಗ ಅದೇ ಜನ. ಇವಾಗ ಹೋಗ್ಬಿಟ್ಟು ಅಲ್ಲಿ ಅಲ್ಲೇ ಮನೆ ತಗೊಂಡು ಅದೇ ಜನಗಳು ಬಂದು ಮುತ್ಕೋತಾರ? ಕರ್ನಾಟಕದವ್ರು ತಾನೆ ಬಾಸ್ ಬಾಸ್ ಅಂತ ಕಿರ್ಚೋದು, ಕರ್ನಾಟಕದವ್ರು ತಾನೆ ಬಂದ್ಬಿಟ್ಟು ಜೈಕಾರ ಹಾಕೋದು ಕೂಗೋದು. ಫಸ್ಟ್ ಇಲ್ಲಿಯವ್ರಿಗೆ ಬೆಲೆ ಕೊಡಿ, ಇಲ್ಲಿಯವ್ರಿಗೆ ಅಷ್ಟು ರೆಸ್ಪೆಕ್ಟ್ ಮಾಡಿ. ಆಚೆ ಕಡೆ ಹೋದ್ರೆ ಸರ್ ಬೇರೆ ಫ್ಯಾನ್ಸ್ಗಳು ಯಾರೋ ಫೋಟೋ, ಬೇರೆ ರಾಜ್ಯದವ್ರು ಫೋಟೋ ಗಿಟೋ ಅಂತೆಲ್ಲ ಬಂದ್ರೆ ಎಲ್ಲಿ ಮರ್ಯಾದೆ ಹೋಗುತ್ತೆ ಅಂದ್ಬಿಟ್ಟು ಎಲ್ಲರಿಗೂ ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಫೋಟೋ ಕೊಡ್ತಾರೆ. ಅದೇ ಕರ್ನಾಟಕದ ಜನ ಆದ್ರೆ ಸುಮ್ನೆ ಹಿಂಗ್ ಅನ್ಬಿಟ್ಟು ಹೊರಟ್ಬಿಡ್ತಾರೆ. ಫಸ್ಟ್ ಆ ದೌಲತ್ಗಳೆಲ್ಲಾನು ಬಿಡ್ಬೇಕು ನಮ್ಮ ಕೆಲವೊಬ್ರು ಕಲಾವಿದರುಗಳು. ಅದನ್ನೆಲ್ಲ ಬಿಟ್ಟು ನಮ್ಮವ್ರಿಗೆ ನಾವು ಬೆಲೆ ಕೊಟ್ಟು ನಮ್ಮ ಕನ್ನಡಿಗರಿಗೆ ಪ್ರೀತಿಯಿಂದ ಕನ್ನಡ ಸಿನಿಮಾಗಳಿಗೆ ಕನ್ನಡ ಕಲಾವಿದರ ಸಮೇತ ಬೆಲೆ ಕೊಟ್ಟಾಗ, ಹೊಸಬ್ರಿಗೆ ಸಪೋರ್ಟ್ ಮಾಡಿದಾಗ ಈ ತರದೆಲ್ಲ ಆಗೋದ್ ಕಮ್ಮಿ ಆಗುತ್ತೆ.
ಸರ್, ಈಗ ದೈವಕ್ಕೆ ಅವಮಾನ ರೀತಿ ಮಾಡಿದ್ದು ಎಲ್ಲಿ ಆ ಸಿನಿಮಾ ಮಾಡಿದ್ದಕ್ಕಾಯ್ತಾ ಅಂತ ಕಾಂತಾರ ಅನ್ನೊಂದು ಸಿನಿಮಾ ಬಂದಿದ್ದಕ್ಕೆ.
ಸರ್, ಸಿನಿಮಾ ಬಂದಿದ್ರಿಂದ ಆಗಿಲ್ಲ ಸರ್, ಅವ್ರಿಗೆ ಕೊಟ್ರೆ ಸದ್ರದಿಂದ ಆಗಿದೆ ಸರ್. ಸಿನಿಮಾ ತುಂಬಾ ಚೆನ್ನಾಗಿದೆ, ಸಿನಿಮಾ ಬಗ್ಗೆ ಮಾತಾಡಂಗಿಲ್ಲ. ಒಂದು ನಮ್ಮ ಹಿಂದುತ್ವನ ನಮ್ಮ ಇವಾಗ ಎಲ್ಲರೂ ಏನು ಅವತ್ತಿನ ಕಾಲದಲ್ಲಿ ನಡೆದಿರೋದನ್ನ ಕ್ರಿಯೇಟ್ ಮಾಡಿ ರಿಷಬ್ ಸರ್ ಆ ವಿಚಾರದಲ್ಲಿ ತುಂಬಾ ಎಫರ್ಟ್ ಹಾಕಿ, ಆ ವ್ಯಕ್ತಿ ಒಬ್ಬ ಡೈರೆಕ್ಟರ್ ಆಗಿದ್ರು ಅಷ್ಟು ಬಾಡಿ ಮಾಡಿ ಅದಕ್ಕೆಲ್ಲ ನಾಲ್ಕೈದು ಸಲ ಏನೋ ಅವ್ರಿಗೆ ಡೆತ್ ಆಗೋದ್ರ ಸಿಚುವೇಶನ್ ಬಂದಿತ್ತು ಅಂತ ಅದನ್ನೆಲ್ಲ ಎದುರಿಸಿ ಒಂದು ಒಳ್ಳೆ ಸಿನಿಮಾ ಮಾಡಿ ಅಷ್ಟು ಕೆಪಾಸಿಟಿ ಇರೋರು ಮತ್ತೆ ಹೋಗ್ಬಿಟ್ಟು ಏನಕ್ಕೆ ಅವ್ರ ಹತ್ರ ಎಲ್ಲ ಹಂಗ್ ಅನ್ಸ್ಕೋಬೇಕು? ಆ ತರದ್ದೆಲ್ಲ ಇಟ್ಕೋ, ಆ ತರದ್ದೆಲ್ಲ ನಿಮ್ಗೆ ಆ ತರ ರೆಸ್ಪೆಕ್ಟ್ ಬೇಡ ನಿಮ್ಗೆ, ನೀವು ಅದರಿಂದ ದೂರ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಥರ ನಡೆದಾಗ ಅಲ್ಲಿಂದ ಹೊರಡ್ಬೇಕಾಗಿತ್ತು ಅಂತ ಹೇಳಿ.
ಬೇಕಾಗಿಲ್ಲ ಸರ್ ಅಂತ ಸ್ಟೇಜ್ ಏನಕ್ಕೆ ಬೇಕು ಅಂತ ಜನಗಳ ಮಧ್ಯೆ ನಾವೇನಕ್ಕೆ ಇರ್ಬೇಕು? ನಮ್ Darshan ಸರ್ ಅದಕ್ಕೆ ಹೇಳ ಸರ್, ನಾವು ಹೋದ್ರೆ ಕೆಲವು ಕಡೆ ಎಲ್ಲರಿಗೂ ಆಗಲ್ಲ, ಅದಕ್ಕೆ ಕೆಲವು ಹೋಗ್ಲೇಬಾರ್ದು ಸರ್. ಕೆಲವು ಕಡೆ ನಮ್ಗೆ ರೆಸ್ಪೆಕ್ಟ್ ಎಲ್ಲಿರುತ್ತೆ ಅಲ್ಲಿ ಕಾಲಿಡ್ಬೇಕು, ರೆಸ್ಪೆಕ್ಟ್ ಇಲ್ಲ ನಮ್ ಚಪ್ಪಲ್ನು ಬಿಡಬಾರ್ದು. ಇನ್ನು ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡು ನಾವು ಅವನ ಹತ್ರ ಹೇಳಿಸ್ಕೊಳ್ಳೋದೇನೋ, ನಾವು ಅವನಿಗೆ ಹೇಳೋದೇನು ಅನ್ಬೇಡ ಅಂತ.
ಈಗ ಸಾರಿ ಕೇಳಲಿ ಅಂತ ಹೇಳ್ಬಿಟ್ಟು ಕೆಲವೊಂದ್ ಕಡೆ ನಡೀತಾ ಇದೆ. ಇದನ್ನ ಸಾರಿ ಕೇಳ್ಬೇಕಾ, ಏನ್ ಮಾಡ್ಬೇಕು ಸರ್?
ಸರ್ ಅವ್ನು ಸಾರಿ ಕೇಳಿದ ತಕ್ಷಣ ಇವಾಗ ಆರ್ಡರ್ ಮಾತು ಹೋಗ್ಬಿಡುತ್ತೆ ಸರ್. ತಲೆ ಮೇಲೆ ಹೊಡೆದ್ಬಿಟ್ಟು ಸಾರಿ ಕೇಳೋದು ಎಲ್ಲರೂ ಮಾಡ್ತಾರೆ ಸರ್. ತಲೆ ಮೇಲೆ ಹೊಡೆಯೋನಿಗೆ ಬುದ್ಧಿ ಇರ್ಬೇಕು, ಗೊತ್ತಾಗ್ಬೇಕು, ಅರಿವಾಗ್ಬೇಕು ಅವನಿಗೆ ನಾನು ತಪ್ಪು ಮಾಡ್ದೆ ಅಂತ. ಸಾರಿ ಕೇಳಿದ್ರೆ ಇಡೀ ಕನ್ನಡಿಗರ ಪಾದಕ್ಕೆ ನಮಸ್ಕಾರ ಮಾಡ್ಬಿಟ್ಟು ಸಾರಿ ಕೇಳ್ಬೇಕು ಅವನು. ಫಸ್ಟ್ ಅವನಿಗೆ ಅಟ್ಲೀಸ್ಟ್ ಒಂದು ಜ್ಞಾನೋದಯ ಆಗ್ಲಿ, ಕನ್ನಡಿಗರಿಗೂ ಒಂದು ಬೆಲೆ ಇದೆ ಅನ್ಬಿಟ್ಟು ಅವ್ನ ಸಿನಿಮಾಗಳು ಅಥವಾ ಅವ್ನ ಏನಾದ್ರು ಬಂದಾಗ ಕರ್ನಾಟಕದಲ್ಲಿ ಅಡ್ಗೋಡೆ ಆಗ್ಬಿಟ್ಟು ಬುದ್ಧಿ ಕಲ್ಸ್ರಿ. ಕಾವೇರಿ ನೀರು ನಾವೇ ಕೊಡ್ಬೇಕು, ಕನ್ನಡದ ಬಗ್ಗೆ ಮಾತಾಡಿದ್ರೆ ನಾವೇ ಹೋಗ್ಬಿಟ್ಟು ತಲೆ ತೆಗ್ಸ್ಬೇಕು ಅಂದ್ರೆ ನಮ್ಗೇನ್ ತೀಟೆನಾ ಸರ್? ಕನ್ನಡಕ್ಕೆ ಅದರದೇ ಆದ ಗೌರವ ಇದೆ. ಅವತ್ತಿನ ಕಾಲದ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲದಿಂದ ಇಂಡಸ್ಟ್ರಿ ಉಳಿಸ್ಕೊಂಡ್ ಬಂದಿದ್ದಾರೆ. ನಮ್ಗೆ ಬುದ್ಧಿ ನಾವು ನೋಡಿಲ್ದಿರೋ ಶತಮಾನದಿಂದಲೂ ಕನ್ನಡನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಬಂದಿದ್ದಾರೆ. ಎಷ್ಟೋ ಕವಿಗಳು, ಎಷ್ಟೋ ಜನಗಳು ರಕ್ತ ಹರಿದಿದೆ ಇದಕ್ಕೋಸ್ಕರ. ಯಾವನೊಬ್ಬ ಇವತ್ತು ಬಂದ್ಬಿಟ್ಟು ಕನ್ನಡ ಸಿನಿಮಾನ, ಇಲ್ಲಿರುವಂತ ದೇವ್ರನ್ನ, ಇಲ್ಲಿ ನಡೆದಿರುವಂತ ಒಂದು ಸಿನಿಮಾನ, ಆ ದೇವ್ರನ್ನ, ಆ ಚಾಮುಂಡೇಶ್ವರಿನ ಅವಮಾನ ಮಾಡ್ತಾನೆ, ಅವ್ನು ದೇವ್ರನ್ನ ದೆವ್ವ ಅಂತಾನೆ ಅಂದ್ರೆ ನಾವು ಚಾಮುಂಡೇಶ್ವರಿನ ತಾಯಿಗಿನ ಹೆಚ್ಚಾಗಿ ಪೂಜೆ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ. ಅಂತವ್ರನ್ನ ಬೈತಾರೆ ಅಂದ್ರೆ ಏನಕ್ಕೆ ಬಿಟ್ಕೊಡ್ಬೇಕು ಸರ್ ನಾವು?